ನೋಡಿ, ಆ್ಯಪಲ್ ಹಲ್ವಾ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ. ನೋಡಿ, ಪುಲಾವನ್ನ ಸಲಾಡ ಫ್ರೆಂಡ್ಸ ಊಟ ಮಾಡ್ತೇವೆ, ನೀವು ಊಟ ಮಾಡಿ, ಮತ್ತೆ ಸಿಗ್ತೇವೆ. ಧನುಷ್, ಹಲ್ಲು ಬ್ರಷ್ ಮಾಡಿ ಬರ್ಬಾ. ಧನು, ಹೋಗ. ಹಾಯ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಬೆಳಿಗ್ಗೆ ಸ್ನಾನ ಪೂಜೆ ಎಲ್ಲ ಆಯಿತು. ಈಗ ಚಹಾ ಮಾಡ್ಕೊಂಡು ಕುಡಿದು ಏನಾದರೂ ತಿಂಡಿ ಮಾಡ್ತೇನೆ ಬೇಗ. ಇದು ನಿನ್ನೆ ಇದು ಕರೆದಿರೋದು, ಎಣ್ಣೆ ಇದೆ ಇದರಲ್ಲಿ, ಕಡಂಗಿ ಇಲ್ಲಿ ಸ್ವಲ್ಪ ಇದು ಇದೆ. ಶ್ರೇಯಾ ತಿಂತಾ ಇದ್ದಾಳೆ. ಅವಳಿಗೇನು ಉಪ್ಪಿಟ್ಟದು ಮಾಡ್ತೇನೆ ಅಂದ್ರೆ ಬೇಡ ಅಂತಾಳೆ. ಉಪ್ಪಿಟ್ಟದು ತಿನ್ನೋದಿಲ್ಲ, ಅನ್ನ ಇದ್ದರೆ ನಾವು ಪುಲಾವನ್ನ ಮಾಡಿಕೊಡು ಅಂತಾಳೆ. ಅದನ್ನೇ ಸ್ವಲ್ಪ ಇತ್ತು ಮಾಡಿದ್ದೀನಿ. ಇನ್ನೊಬ್ರಿಗೆ ಆಗುವಷ್ಟಿದೆ. ಈಗ ಧನುಷ್ ಅಥವಾ ಯಾರೇ ತಿಂತಾರೆ, ಅವ್ರ ಪಪ್ಪ ಬಂದಮೇಲೆ ಏನಾದರೂ ಸ್ವಲ್ಪ ಉಪ್ಪಿಟ್ಟು ಅಥವಾ ಅವಲಕ್ಕಿ ಮಾಡ್ತೀನಿ. ಇವೊಂದು ಸ್ವಲ್ಪ ಪಾತ್ರೆ ತೊಳೆದ್ಬಿಡ್ತೇನೆ ಫ್ರೆಂಡ್ಸ್. ಚಹಾ ಕುಡಿದು ಬಟ್ಟೆ ತೊಳಿಬೇಕು. ಬಿಸಿಲು ನೋಡಿ ಎಷ್ಟು ಬೇಗ ಬೀಳುತ್ತೆ ಬಿಸಿಲು. ಆದಷ್ಟು ಬಿಸಿಲು ಇವತ್ತು ಮಳೆ ಇದೆ ಅಂತ ಹೇಳಿದ್ದಾರೆ ಉಡುಪಿಗೆ, ಆದರೂ ಒಳ್ಳೇದು. ನಿನ್ನೆ ನೈಟ್ ಎಷ್ಟು ಚೆನ್ನಾಗಿ ಮಳೆ ಬಂತು. ಬಂದ ಅದು ನೋಡಿ ಮಳೆ ಬರೋದು ನೋಡಿದ್ರೆ ಆಕಾರ ನೋಡಿದ್ರೆ ಫುಲ್ ಮಳೆ ಆಗೈತೆ ಅಂದರೆ ಸಪುರ ಸಪುರ ಹನಿ ಸ್ವಲ್ಪ ಉದುರಿ ಹೋಗಿಬಿಡ್ತು. ಮಳೆನೇ ಸರಿಯಾಗಿ ಬರ್ತಾ ಇಲ್ಲ ಫ್ರೆಂಡ್ಸ್, ತುಂಬ ಕಷ್ಟ ಈ ಥರ ಆದರೆ. ಧನುಷ್ ಬಾರೋ, ಹಲ್ ತಿಕ್ಕೊಂಬ್ರೋಗು, ಹೋಗು ಬೇಗ. ಅವನು ಎಳ್ಳಿಕ್ಕೆ ಒಂಥರ ಆಲಸ್ಯ ಮಾಡ್ತಾನೆ ಫ್ರೆಂಡ್ಸ್. ಮೊದಲು ಎಳ್ಳೋದೇ ಇಲ್ಲ ಅವ್ನು. ಬೆಳಗ್ಗೆ ರಾತ್ರಿ ಮಲಗುವಾಗ ಹನ್ನೆರಡು ಗಂಟೆ ಆದರೂ ಮಲಗೋದಿಲ್ಲ ಅವನು. ಯಾಕಂದರೆ ಅವಾಗ ಎಲ್ಲರೂ ಫೋನ್ ಇಡ್ತೀವಲ್ಲ, ನಾನಾಗಲಿ ಅವ್ರ ಪಪ್ಪ ಆಗಲಿ, ಫೋನ್ ಇಟ್ಕೂಡ್ಲೆ ಅವ್ನು ತಗೋತಾನೆ ಅವಾಗ. ನಾವು ಸ್ವಲ್ಪ ಹೊತ್ತು ನೋಡ್ತಾನೆ ಬಿಡಂದ್ರೆ ಅವನು ಇಡೀ ನೈಟ್ ಕೂತ್ಕೊಂಡ್ಬಿಡ್ತಾನೆ ಅದ್ರಾಗೆ. ಫೋನ್ ನೋಡ್ತಾ ಫೋನ್ ನೋಡ್ತಾ ನಿದ್ದೆನೇ ಮಾಡಲ್ಲ, ಬೆಳಗ್ಗೆ ಏಳೋದಿಲ್ಲ. ಈಗ ಚಹಾ ಸೋಸ್ಕೊತೀವಿ.
ಚಾ ಕುಡಿದು ಸಿಗ್ತೇನೆ ಫ್ರೆಂಡ್ಸ್. ಇದೊಂದು ಸ್ವಲ್ಪ ಪಾತ್ರೆ ಇದೆಲ್ಲ ತೊಳೆದಿದೆ, ಬಟ್ಟೆ ತೊಳೆದಿರ್ತೀನಿ. ಬಟ್ಟೆ ಫುಲ್ ಇದೆ ಇವತ್ತು. ಬಟ್ಟೆ ತೊ ಮೇನಾಗಿ ಬಟ್ಟೆ ತೊಳಿತೀನಿ. ಬಟ್ಟೆ ತೊಳೆದ್ರೆ ಒಂದು ಏನೋ ಕೆಲಸ ಮುಗಿದ ಹಾಗೆ ಆಗುತ್ತೆ ನಮಗೆ. ಅದೊಂದು ಬಟ್ಟೆ ತೊಳೆದು ಇದೆಲ್ಲ ಪಾತ್ರೆ ತೊಳ್ಕೊತೀನಿ ಮೊದಲಿಗೆ. ಬಿಸಿಲು ಬೀಳುವಷ್ಟರಲ್ಲಿ ಬಟ್ಟೆ ತೊಳೆದ್ಬಿಟ್ರೆ ಏನೋ ಒಂದು ಕೆಲಸ ಖಾಲಿ. ಅದಕ್ಕೆ ಈಗ ಅದನ್ನು ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಇವತ್ತು ಇಲ್ಲಿ ಆ್ಯಪಲ್ ಇಟ್ಕೊಂಡಿದ್ದೇನೆ. ಆ್ಯಪಲ್ ಯಾಕಂತ ಹೇಳಿ ಕೇಳ್ತಾ ಇದ್ದರೆ, ಆ್ಯಪಲ್ ಎರಡು ಆ್ಯಪಲ್ ನಾನು ಆ್ಯಪಲ್ ಹಲ್ವಾ ಮಾಡ್ತಾ ಇದ್ದೀನಿ. ಕ್ಯಾರೆಟ್ ಹಲ್ವಾ ಮಾಡ್ತೀನಿ ನೋಡಿ ಯಾವ ಥರ. ಇದು ಆ್ಯಪಲ್, ಎರಡೇ ಆ್ಯಪಲನ್ನು ನಾನಿಲ್ಲಿ ಎರಡು ಆ್ಯಪಲ್ನ ತುರಿದಿಟ್ಕೊಂಡಿದ್ದೇನೆ ಕೊಬ್ಬರಿ ತುರಿ ಮಣಿ ಮೇಲೆ. ಸಿಪ್ಪೆ ಸಮೇತ ಆದರೂ ತುರ್ಕೊಳ್ಳಿ, ಸಿಪ್ಪೆ ತೆಗೆದ್ಬಿಟ್ಟಾದರೂ ತುರಿ ತುರ್ಕೋಬೋದಿತ್ತು. ನಾನಿಲ್ಲಿ ತೊಳೆದು ಸಿಪ್ಪೆ ಸಮೇತನ ತುರಿದಿಟ್ಟಿದ್ದೇನೆ. ಎರಡು ಆ್ಯಪಲ್ಲು ಮತ್ತು ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ಗೋಡಂಬಿ, ಸ್ವಲ್ಪ ತುಪ್ಪ ತೊಗೊಂಡಿದ್ದೇನೆ. ಇದು ಸಕ್ಕರೆ, ಸಾರಿ ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ. ಆ್ಯಪಲ್ ಸಿಹಿ ಇರೋದ್ರಿಂದ ಸ್ವಲ್ಪ ತುಪ್ಪ. ಇಷ್ಟಿದ್ರೆ ಆಯಿತು. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ, ಕಡಾಯಿ ಚಿಕ್ಕದು. ಅದಕ್ಕೆ ನೋಡಿ ಇಲ್ಲಿ ಸ್ವಲ್ಪ ತುಪ್ಪ ಕೂಡ ಹಾಕ್ತಾ ಇದ್ದೀನಿ. ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಹಾಕಿದೆ. ನೋಡಿ, ತುಪ್ಪ ಕಾದಿದೆ. ಇದಕ್ಕೆ ನಾನೀಗ ಗೋಡಂಬಿ ಫ್ರೈ ಮಾಡ್ಕೊತೇನೆ. ಇಲ್ಲಿ ಈ ಥರ ಗೋಡಂಬಿ ನಮಗೆ ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡ್ಕೊಂಡ್ರೆ ಸಾಕು. ನೋಡಿ, ಇದನ್ನು ಈಗ ತಕ್ಕೊಂಡ್ಬಿಡ್ತೇನೆ ನಾನು. ಒಂದು ಬೌಲಿಗೆ ತಕ್ಕೊಂಡ್ಬಿಡ್ತೇನೆ. ಬಾದಾಮಿ ಗೋಡಂಬಿ ಎಲ್ಲ ಹುರಿದಿದೆ. ನೀವು ಇಲ್ಲಿ ಪಿಸ್ತಾ ಕೂಡ ಹಾಕೋಬೋದು, ನಾನು ಬೇಡ ಅಂಥೇಳಿ ಬಿಟ್ಟಿದ್ದೀನಿ. ಇದೇ ಪ್ಯಾನ್ಗೆ ಈಗ ತುಪ್ಪ ಇರುತ್ತಲ್ಲ, ಅದಕ್ಕೆ ಇಲ್ಲಿ ತುರಿದಿಟ್ಟಿರೋಂಥ ಆ್ಯಪಲ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ಲೋ ಉರಿಯಲ್ಲಿ ಇದನ್ನು ಹುರ್ಕೋಬೇಕಾಗತ್ತೆ ನಾವು ಚೆನ್ನಾಗಿ. ತುಂಬ ಸ್ಲೋ ಉರಿಯಲ್ಲಿ ಹುರ್ಕೋಬೇಕಾಗತ್ತೆ, ಇಲ್ಲಾಂದರೆ ಕೆರಟು ಬಿಡುತ್ತೆ ಇದು. ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋನು, ತುಪ್ಪದಲ್ಲಿ ಹುರಿಬೇಕು. ನೋಡಿ, ಈ ಥರ ಎಲ್ಲ ಒಂದೇ ರೀತಿ ಸ್ವಲ್ಪ ತುಪ್ಪದಲ್ಲಿ ಹುರಿಯುವಾಗ ಕಲರ್ ಕೂಡ ಚೇಂಜ್ ಆಗುತ್ತೆ. ನೋಡಿ, ಇದನ್ನೀಗ ನಾನು ಫ್ಲೇಮ ಸ್ವಲ್ಪ ಹೈ ಇಟ್ಟಿದ್ದೀನಿ. ಈಗ ಇದರದ್ದು ನೀರೆಲ್ಲ ಬಿಡ್ಲಿಕ್ಕೆ ಸ್ಟಾರ್ಟ್ ಆಯ್ತು ನೋಡಿ. ಈಗ ಈ ಥರ ನೀರು ಬಿಟ್ಟು ಇದು ಎಲ್ಲ ಆವಿಯಾಗಿ ಹೋಗೋವರೆಗೆ ನಾವು ಇದನ್ನು ಫ್ರೈ ಮಾಡಬೇಕು. ಕಲರ್ ಕೂಡ ಚೇಂಜ್ ಆಗ್ತಾ ಇರುತ್ತೆ ಕಲರು. ಮತ್ತು ನೋಡಿ, ಇದೆಲ್ಲ ಈಗ ನೀರ ಆವಿ ಆಗ್ತಾ ಇದೆ. ನಾನು ಹೈ ಇಟ್ಟಿದ್ದೇನೆ ಗ್ಯಾಸ್, ಕಾಣ್ತಿರ್ಬೋದು ನಿಮಗೆ ಹೈ ಇದೆ. ತುಂಬ ಟೇಸ್ಟಿಯಾಗಿರುತ್ತೆ ಆ್ಯಪಲ್ ಹಲ್ವಾ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳಿ. ಇದು ಆವಿಯಾಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ತಾನೆ ಇರಬೇಕಾಗತ್ತೆ.
ಬೇಕಾದರೆ ನೀವು ಇನ್ನೊಂದು ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಇದಕ್ಕೆ ಸೇರಿಸ್ಕೋಬೋದು. ನಾನಿಲ್ಲಿ ಕ ಎರಡೇ ಆಪಲ್ ಮಾಡ್ತಿರೋದ್ರಿಂದ ಸ್ವಲ್ಪ ಕಮ್ಮಿ ಕ್ವಾಲಿಟಿಯಲ್ಲಿ ತುಪ್ಪ ಸೇರಿಸಿದ್ದೇನೆ ನೋಡಿ ಈ ಥರ. ಈಗ ಇನ್ನೊಂದು ಐದು ನಿಮಿಷ ಇದು ಫ್ರೈ ಆಗಬೇಕು ಚೆನ್ನಾಗಿ. ನೋಡಿ ಈಗ ನೀರೆಲ್ಲ ಖಾಲಿಯಾಗಿದೆ. ನೀರಿದ್ರೆ ಇದ್ದರೆ ಸಕ್ಕರೆ ಎಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಜಾಸ್ತಿ ನೀರಾಗ್ಬಿಡುತ್ತೆ. ಈಗ ಇದಕ್ಕೆ ನೀವು ಎಷ್ಟು ಬೇಕು ನೋಡಿ ನೋಡ್ಕೊಂಡು ಶುಗರ್ ಆ್ಯಡ್ ಮಾಡ್ಕೊಳ್ಳಿ, ಜಾಸ್ತಿ ಆ್ಯಡ್ ಮಾಡ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಇದಕ್ಕೆ ಹಾಲೆಲ್ಲ ಸೇರಿಸ್ತಾ ಇಲ್ಲಲ್ಲ. ಅದಕ್ಕಾಗಿ ನೀವು ಇದು ಆ್ಯಪಲ್ಲ ಯಾವ ರೀತಿ ಇದಾವೆ ನೋಡಿಕೊಂಡು ನೀವು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ ಈಗ ಸಕ್ಕರೆ ಹಾಕಿದ ಮೇಲೆ ಇನ್ನೂ ಕಲರು ಚೇಂಜ್ ಆಗ್ತಾ ಬಂತು. ನೋಡಿ ಎಷ್ಟು ಚೆನ್ನಾಗಿ ತುಪ್ಪದ್ದು ಆ್ಯಪಲ್ದು ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇದೆ ಕೂಡ. ನೋಡಿ ನನಗೆ ಸಕ್ಕರೆ ಇದಕ್ಕೆ ಸಾಕು ಅನ್ನಿಸ್ತಾ ಇದೆ. ಒಂದು ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಸಕ್ಕರೆ ನಾನು ಹಾಕಿದ್ದೇನೆ ಇದಕ್ಕೀಗ. ಮತ್ತೆ ಜಾಸ್ತಿ ಸ್ವೀಟ್ ಆದರೆ ಚೆನ್ನಾಗಿರಲ್ಲ ಅಷ್ಟೊಂದು. ನೋಡಿ ಸಕ್ಕರೆ ಹಾಕಿದ ಮೇಲೆ ಮತ್ತೆ ನೀರು ನೀರು ಥರ ಆಯ್ತಲ್ಲ. ಈಗ ಇನ್ನೊಂದು ಎರಡು ನಿಮಿಷ ಇದು ಸ್ವಲ್ಪ ಗಟ್ಟಿ ಆಗೋವರೆಗೂ ನಾವು ಇದೇ ಥರ ಫ್ರೈ ಮಾಡಬೇಕಾಗುತ್ತೆ. ನೋಡಿ ಈಗ ಎಲ್ಲ ಗಟ್ಟಿಯಾಗಿದೆ. ಈ ಸಮಯದಲ್ಲಿ ನಾನು ಅದಕ್ಕೆ ಏಲಕ್ಕಿ ಪುಡಿನ ಕೂಡ ಸೇರಿಸ್ಕೊತಾ ಇದ್ದೀನಿ ನೋಡಿ. ಈಗ ಇದನ್ನು ಕೂಡ ಮಿಕ್ಸ್ ಮಾಡ್ಕೊತೀನಿ ನೋಡಿ. ಈಗ ಇದಕ್ಕೆ ಹುರಿದಿ ತುಪ್ಪದಲ್ಲಿ ಹುರಿದಿಟ್ಟಿರುವಂಥ ಗೋಡಂಬಿ ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. ಈಗ ಇದನ್ನೆಲ್ಲವನ್ನು ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿಬಿಡ್ತೇನೆ ಫ್ರೆಂಡ್ಸ್. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಆ್ಯಪಲ್ ಹಲ್ವಾ ರೆಡಿ ಆಗಿದೆ, ಸರ್ವ್ ಮಾಡಿ ತೋರಿಸ್ತೇನೆ. ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಆ್ಯಪಲ್ ಹಲ್ವಾ ನೋಡಿ. ಆ್ಯಪಲ್ ಹಲ್ವಾ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ. ಮತ್ತು ನಮ್ಮದು ಬಾಳೆಗೊಣ್ಣೆ ಎರಡು ಬಿಟ್ಟಿದೆ ನೋಡಿ, ತೋರಿಸ್ಬೇಕಂತೇಳಿ ಬಂದೆ ನೋಡಿ. ಕಾಣ್ತಿರ್ಬೋದಲ್ಲ, ಅಲ್ಲಿ ಒಂದು ಮೇಲ್ಗಡೆ ಕಾಣ್ತದೆ, ಒಂದು ಕೆಳಗಡೆ ಇದೆ. ತುಂಬ ಚಿಕ್ಕದು ಬಿಟ್ಟಿದೆ, ಒಂದು ದೊಡ್ಡದು ಬಿಟ್ಟಿದೆ. ಮತ್ತು ಇನ್ನೊಂದು ಅಲ್ಲಿ ಆಗಿದೆ ಗೊಣೆ, ಕಡಿಬೇಕು, ಬಂದಿದೆ ಅದು ಹಣ್ಣಿಗೆ ಬಂದಿದೆ ಆಲ್ರೆಡಿ. ಈಗ ಅದನ್ನು ತೆಗಿಬೇಕು. ಈ ಬಾಳೆ ಗಿಡದಾಗ ಹೋಗ್ತಾಯಿದೆ, ಮಳೆ ಆಗ್ತಾ ಉಂಟಲ್ಲ ಚಿಗುರು ನೋಡಿ ಬಾಳೆಗೊನೆ.
ಕಾಣ್ತದಲ್ಲ, ಸ್ವಲ್ಪ ದೊಡ್ಡದು ಬಿಟ್ಟಿದೆ ಇದು. ಬಂದಿದೆ ಅಂತ ಹೇಳಿದರು ಯಜಮಾನ್ರು, ತೆಗಿಬೇಕು ಫ್ರೆಂಡ್ಸ. ಈ ಕಡೆ ಅಂತ ಕಾಡವೇ ಕಾಡ ನೋಡಿ ಹೇಗೆ ಬಂದಿದೆ ಅಲ್ಲ. ಈಗ ಕಟ್ ಮಾಡಬೇಕು. ಕಟ್ಟಿಗೆ ಹಾಕಿರೋದ್ರಿಂದ ಇಲ್ಲಿ ಈ ಥರ ಬಂದಿದೆ ಫ್ರೆಂಡ್ಸ. ಈಗ ಇದೆಲ್ಲ ಹುಲ್ಲು ಕೀಳ್ಬೇಕಂಥೇಳಿ ಬಂದೀನಿ, ಅಕ್ಕತೆ ಇಲ್ಲ ಗೊತ್ತಿಲ್ಲ ನೋಡಿ. ಮಳೆ ಬಂದಮೇಲೆ ಎಲ್ಲ ಕಡೆ ತುಂಬ ಚಿಗುರು ಬರತ್ತವ ಬಾಳೆ ಗಿಡಗಳು ನೋಡಿ. ಇಲ್ಲೊಂದು ಬಂದಿದೆ ಚಿಗುರು, ಫುಲ್ ಬಂದುಬಿಟ್ಟಿದೆ. ನಿಮ್ಮನ್ನ ಎಲ್ಲೆಲ್ಲಿ ಕರ್ಕೊಂಡು ಹೊಂಟೀನಿ ನೋಡಿ ನಾ ಬಾಳೆ ಗಿಡಗಳಿಗೆ. ಏಲಕ್ಕಿ ಬಾಳೆಗಿಡ ಯಾವುದು ಬಿಟ್ಟಿಲ್ಲ. ಇದೊಂದು ಬಾಳೆ ಗಿಡ ಸತ್ತಿದೆ ನೋಡಿ, ಹೋಗಿದೆ. ಇದೊಂದು ಕಡದೊಗಿಬೇಕೀಗ. ಹೋಗ್ತೇನೆ ಪಾರಾಗಿ ಬರ್ರಿ. ಸರ್, ನೀನು ಇಲ್ಲಿ ಎಷ್ಟು ಹುಲ್ಲು ತೆಗೆದುಬಿಟ್ಟೆ, ಮೊನ್ನೆ ತೆಗಿಬೇಕು ಇನ್ನೊಂದು ಸ್ವಲ್ಪ ಅಂತೇಳಿ. ಇಲ್ಲಿ ನೋಡಿ ಕತ್ತಿ ಹಿಡ್ಕೊಂಡು ಬಂದು ನಿಂತಿದ್ದಾರೆ ಯಜಮಾನ್ರು. ಕೊಡ್ರಿ ಕೊಡ್ರಿ ಕತ್ತಿ ಕೊಡ್ರಿ, ತರಿ ಕಡೆಗೆ ತ. ನೋಡಿ ಇದಷ್ಟೀಗ ಹುಲ್ಲು ತೆಗಿಬೇಕು. ಧನುಷ ನಾನು ಬಂದ್ವಿ ಹುಲ್ಲು ತೆಗಿಲಿಕ್ಕೆ. ಸಿಕ್ಕಾಪಟ್ಟೆ ಸೊಳ್ಳೆ ಇದೆ ಫ್ರೆಂಡ್ಸ್, ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಈಗ ಹುಲ್ಲನ್ನು ತೆಗಿತೀವಿ ನೋಡಿ. ನಮ್ಮ ಮನೆ ಹತ್ರ ಇನ್ನು ಮಳೆಗಾಲ ಬಂದರೆ ಇನ್ನೂ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಇದಕ್ಕೆ ಹಾವು ಬರೋದು. ನಮ್ಮ ಸೈಟೆಲ್ಲ ನನಗೇನು ಅಷ್ಟು ಇದು ಇಲ್ಲ, ನಾವು ಕ್ಲೀನ್ ಮಾಡಿರ್ತೀವಿ. ಹೀಗೆ ಇಡು, ಹೀಗೆ. ಹಾಂ, ನಮ್ಮ ಸೈಟಲ್ಲಿ ಏನಿಲ್ಲ ನೋಡಿ, ಈ ಕಡೆದೆಲ್ಲ ಇದು ಇದೆ. ಇದು ಬೇರೆಯವ್ರ ಸೈಟು ಫ್ರೆಂಡ್ಸ್. ವರ್ಷ ವರ್ಷ ಬರೀ ಬೇರೆಯವ್ರದ್ದು ತೆಗಿದಾಗತೈತಿ. ನನ್ನ ಮನೇಲಿದ್ದರೆ ಸಾಕು, ಬೇರೆಯವ್ರದ್ದು ಹುಲ್ಲು ತೆಗೆದು ತೆಗೆದು ಸಾಕಾಗಿಬಿಟ್ಟಿದೆ ಈಗ ಫ್ರೆಂಡ್ಸ. ಈಗ
ತೆಗಿಲ್ಲ.
ಹುಲ್ಲು ತೆಗಿಲಿಕ್ಕೆ ಹಂಗೆ.
ಇದನ್ ಸರ್.
ಹಾಂ, ಅದು ಹೂವಿನ ಗಿಡ ಅಲ್ಲ, ಇದ್ರ ಗಿಡ ಅಲ್ಲ, ತುಳಸಿ ಗಿಡ ಅಲ್ಲ, ಅದು ಕಸ.
ಅದೇ ಕೇಳಿದೆ ಆದ್ರು.
ವಾವ್, ಸೆಕೆನು ಸೆಕೆ ಸಿಕ್ಕಾಪಟ್ಟೆ ಇದೆ ಫ್ರೆಂಡ್ಸ. ನೋಡಿ ಅಲ್ಲಿ ಅವನಿಗೆ ತೆಗಿಲಿಕ್ಕೆ ಬರೋದಿಲ್ಲ, ಆದರೂ ಕಾರ್ಬಾರ್ ಮಾಡ್ತಾ ಇದ್ದಾನೆ.
ಮತ್ತೆ ಎಷ್ಟಾಗಲಿ ತೆಗಿತಿದ್ದೀನಲ್ಲ.
ಸೊಳ್ಳೆ ತೆಗೀರಿ ತೆಗೀರಿ ಬೇಗ ಬೇಗ.
ಹ್ಮ್. ಅದೆಲ್ಲ ನಾನೇ ತೆಗ್ದಿದ್ದು.
ಹಾಂ, ಯಾವ್ದು ಉಪ್ಪ ನಾ ತೆಗ್ದ ನೋಡಿ ಫ್ರೆಂಡ್ಸ್.
ಅದೆಲ್ಲ ನಾನೇ ತೆಗ್ದಿದ್ದಂದೆ ಅದು.
ಇದೆಲ್ಲ ಹುಲ್ಲು ನಾನು ಮೊನ್ನೆ ತೆಗ್ದದ್ನಲ್ಲ, ಇದೆಲ್ಲ ಅವನೇ ತೆಗ್ದದ್ದು, ನೀನೇ ತೆಗ್ದಿದ್ದಳಪ್ಪ ಅಲ್ಲ. ನೀ ಫುಲ್ ವಿಡಿಯೋ ಮಾಡ್ತೀನಿ ಇವತ್ತು ನಿಂದ, ಎಷ್ಟು ತೆಗಿತೀನಿ ನೋಡ್ತೀನಿ.
ಹ್ಮ್.
ಆಣಿ ನಾವು ಒಳಗೆ ಹೋದ್ರು ಕ್ಯಾಮ್ರಾ ಆಣಿ ಇಟ್ಟು ಹೋಗ್ತೀನಿ, ಆಯಿತಾ?
ಹ್ಮ್. ಹ್ಮ್.
ನೋಡೋಣ ಎಷ್ಟು ತೆಗಿತೀನಿ ನೋಡ್ತೀನಿ. ಫುಲ್ ಆ ಪೈಪ್ ಆಚೆ ಹೋಗೋದು ಬಿಡೋದು ಅಲ್ಲಿ. ಅದ್ರ ಮತ್ತೆ ಅದ್ರ ಮೇಲೆ ಕತ್ತಿ ಇಟ ಕಟ್ ಮಾಡಿ ಅಂದ್ರೆ ಪೈಪ್ ಕಟ್ಟಕೈತಿ, ನೀರು ಬಿಡ್ಲಿಕ್ಕೆ ಹೊಟ್ಟೆ ಆಕೈತಿ ಅದು ಹೋಗು. ಇವು ಸೊಳ್ಳೆ ಒಂದು ಬಾಬ್ರತ್ತ ಫ್ರೆಂಡ್ಸ್. ಇವತ್ತು ನಾನು ಹುಲ್ಲು ತೆಗಿಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಮತ್ತು ಲೇಟ್ ಆಗುತ್ತೆ. ಐದು ಗಂಟೆಗಿದೆ ಆಲ್ರೆಡಿ. ಪಟ ಪಟ ತೆಗಿತೀವಿ. ಶ್ರೇಯನು ಬರ್ತಾಳೆ ಇನ್ನು ಕಾಲೇಜಿಂದ, ಇದ್ರ ಆರೂವರೆ ಏಳು ಗಂಟೆ ಮೇಲೆ ಬರ್ತಾಳೆ ಅವಳು. ಅಲ್ಲಿ ತನಕ ಇದಷ್ಟು ತೆಗಿತೇನೆ.
ಸರಿ, ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಫ್ರೆಂಡ್ಸ, ರಾತ್ರಿ ಊಟಕ್ಕೆ ಇದು ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಅನ್ನ ಮಾಡ್ತಾಯಿದ್ದೀನಿ. ಪುಲಾವ್ ಅನ್ನ ಮಾಡ್ತೀನಿ, ಗ್ರೀನ್ ಗ್ರೀನ್ ಕಲರ್ದು. ಏನಾದರೂ ಮುಂಜಾನೆಯಿಂದ ಇವತ್ತು ಸ್ವಲ್ಪ ಇದು ಮಾಡಿದ್ದೆ, ಹಾಗಾಗಿ ಸ್ವಲ್ಪ ಪುಲಾವ್ ಅನ್ನ ಮಾಡ್ಬೇಕಂತ ಹೇಳಿ ಪುಲಾವ್ ಅನ್ನ ಮಾಡತ್ತೀನಿ ನೋಡಿ. ಈಗ ಪುಲಾವ್ ಅನ್ನೋದು ನಮ್ಮದು ಹೊರಗಡೆ ಗಿಡ ಹಚ್ಚಿದ್ದೀವಲ್ಲ ಗಾರ್ಡನಲ್ಲಿ, ಅದು ಸ್ವಲ್ಪ ಇದು ಆಗಿಬಿಟ್ಟಿದೆ. ಎಲ್ಲ ಬಿಸಿಲಿಗೆ ಫುಲ್ ಹೂವಾಗಿಬಿಟ್ಟಿದೆ, ಮುಟ್ಲಿಕ್ಕೆ ಬರ್ತಾ ಇಲ್ಲ, ಅದು ಮುಳ್ಳು ಮುಳ್ಳಾಗಿದೆ. ಹೂವಿನ ಬೀಜ ಬೀಳ್ತದಲ್ಲ ನೋಡಿ, ಇದೊಂದು ಸ್ವಲ್ಪ ಸ್ಮೆಲ್ ಹೋಗ್ಬೇಕು, ಹಸಿ ವಾಸನೆ ಹೋದರೆ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು, ಯಾಕಂದರೆ ಪುದೀನ, ಕಾಯಿ ಮೆಣಸು, ಪಲಾವ್ ಎಲೆ ಎಲ್ಲ ರುಬ್ಕೊಂಡಿರ್ತೀವಲ್ಲ, ಅದು ಸ್ವಲ್ಪ ಹಸಿ ವಾಸನೆ ಹೋದರೆ ಒಳ್ಳೆಯದು ಫ್ರೆಂಡ್ಸ್. ನೋಡಿ, ನಾನು ಮುಖದ ಮೇಲೆ ನೀರು, ಸಿಕ್ಕಾಪಟ್ಟೆ ನೀರು. ಈಗ ನೀರು ಹಾಕ್ಬಿಡ್ತೀನಿ ಸ್ವಲ್ಪನೇ. ಇದೇ ಮಿಕ್ಸಿ ಜಾರಲ್ಲಿ ರುಬ್ಬಿರ್ತೀವಲ್ಲ ಮಸಾಲೆ ಇರೋದ್ರಿಂದ, ಅದಕ್ಕೆ ಇದರಿಂದ ನಾನು ಸ್ವಲ್ಪ ಹಾಕ್ತೀನಿ. ನಾನು ಫ್ರೆಂಡ್ಸ್ ಏನೇ ಅನ್ನ ಮಾಡೋದಿದ್ರೂ ಜಾಸ್ತಿ ರೇಷನ್ ಅಕ್ಕಿಯಿಂದಲೇ ಮಾಡಿಬಿಡ್ತೀನಿ. ಯಾಕಂದರೆ ರೇಷನ್ ಅಕ್ಕಿನೇ ಯೂಸ್ ಮಾಡೋದ್ರಿಂದ ನಾವೇನು ಸೋನಾ ಮಸೂರಿ ಅಕ್ಕಿ ಅದು ತರೋದು ತುಂಬ ಕಮ್ಮಿ, ಅದಕ್ಕಾಗಿ ರೇಷನ್ ಅಕ್ಕಿಯಿಂದಲೇ ಮಾಡಿಬಿಡ್ತೀನಿ. ಈಗ ಇದಕ್ಕೆ ಬೇಕಾಗುವಷ್ಟು ನೀರನ್ನು ಕೂಡ ಸೇರಿಸ್ತೀನಿ. ಏನು ಚುಚ್ಚಾದೆ ನೋಡಿ, ಇದರಲ್ಲಿ ಸಹ ಮುಳ್ಳಿದೆ. ಈಗ ಈಗ ರಾತ್ರಿಗೆ ಎಷ್ಟು ಬೇಕು ಅಷ್ಟೇ ಮಾಡ್ತಾಯಿದ್ದೀನಿ, ಸ್ವಲ್ಪನೇ, ಜಾಸ್ತಿ ಏನು ಮಾಡಲ್ಲ ಫ್ರೆಂಡ್ಸ್. ಇದೀಗ ಕುದೀಲಿ, ನಾನು ಇದ್ರ ಮೇಲೆ ಒಂದು ಪ್ಲೇಟ್ಸ್ ಮುಚ್ಚಿ ನೀರು ಕುದೀಲಿ ಫ್ರೆಂಡ್ಸ್. ಈಗ ಅಕ್ಕಿ ತೊಗೊಂಬರ್ತೀನಿ ನೋಡಿ. ನೀರು ಕುದೀತಾ ಇದೆ ಫ್ರೆಂಡ್ಸ್. ಇಲ್ಲಿ ನಾನು ಅಕ್ಕಿ ಕೂಡ ಹಾಕೊಂಡ್ಬಿಡ್ತೀನಿ ಈಗ. ನೋಡಿ ಫ್ರೆಂಡ್ಸ್, ಈಗ ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೇನೆ. ಈಗ ಉಪಕಾರ ನೋಡ್ಕೊಂಡಿದ್ದೀನಿ, ಕರೆಕ್ಟ್ ಇದೆ. ಮುಚ್ಚಳ ಮುಚ್ಚಿಬಿಡ್ತೇನೆ. ಪಂಪ್ ಚಾಲೂ ಮಾಡಿ ಮೋಟ್ರ್, ನೀರು ಖಾಲಿಯಾಗಿತ್ತು, ಸೌಂಡ್ ಬರ್ತಿರ್ಬೋದು ನಿಮಗೆ.
ನೋಡಿ, ಈಗ ಮೂರು ಸಿಟಿ ಆಗಲಿ ಫ್ರೆಂಡ್ಸ್. ಇದು ಮೂರು ಸಿಟಿ ಆದಮೇಲೆ ತೋರಿಸ್ತೇನೆ ನಿಮಗೆ ಹೇಗೆ ಅಂತೇಳಿ. ತುಂಬ ಚೆನ್ನಾಗಿರುತ್ತೆ ಗ್ರೀನ್ ಪುಲಾವನ್ನ, ಮಸ್ತಾಗಿರುತ್ತೆ. ಈಗ ಮೂರು ಸಿಟಿ ಆದಮೇಲೆ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಗ್ರೀನ್ ಅನ್ನ ರೆಡಿಯಾಗಿದೆ ಈಗ. ನೋಡಿ, ಎಷ್ಟು ಉದುರುದ್ರಾಗಿ ಚೆನ್ನಾಗಿ ಬಂದಿದೆ ನೋಡಿ. ಹೂ ಹೂ ಹೂ, ಕೆಳಗೆ ಮೇಲೆ ಬಂತಲ್ಲ ನೋಡಿ. ಈಗ ಸೂಪರಾಗಿದೆ ಅನ್ನ ಮಾತ್ರ. ನೋಡಿ, ಇಲ್ಲಿ ಅನ್ನ ಚೆನ್ನಾಗಿ ಬಂದಿದೆ ಉದುರುದ್ರಾಗಿ. ಫ್ರೆಂಡ್ಸ, ಈಗ ಊಟಕ್ಕೆ ಕೊಡ್ತೇನೆ. ಇಲ್ಲಿ ಸಲಾಡ್ ಕೂಡ ಮಾಡಿದ್ದೀನಿ ನೋಡಿ. ಸಲಾಡ್ ಈಗ ಹಾಕ್ತೇನೆ ಒಬ್ಬೊಬ್ಬರಿಗೆ. ನೋಡಿ, ಪುಲಾವನ್ನ, ಪುಲಾವ್ ಎಲ್ಲಿದೆಯಲ್ಲ ಬರತ್ತೆ ಯಜಮಾನ್ರಿ. ನೋಡಿ, ಪುಲಾವನ್ನ ಸಲಾಡ. ಫ್ರೆಂಡ್ಸ, ಊಟ ಮಾಡ್ತೇವೆ, ನೀವು ಊಟ ಮಾಡಿ, ಮತ್ತೆ ಸಿಗ್ತೇವೆ.